ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಬ್ರಿಗೆ 103 ವರ್ಷ ಆಗೋಗಿತ್ತು. ಅವ್ರನ್ನ ಒಬ್ರು TV anchor, ಬಹಳ ಯಂಗ್ ಆ್ಯಂಕರು, ಸುಮಾರು ಒಂದು 25 ವರ್ಷ ಇರ್ಬೋದು, ಅವರು ಇಂಟರ್ವ್ಯೂ ಮಾಡಕ್ಕೆ ಹೋದರು. ಮೈಕ್ ಅವ್ರ ಮುಂದೆ ಇಟ್ಬಿಟ್ಟು ಕೇಳಿದ್ರು, ನಿಮ್ಮ ದೀರ್ಘಾಯುಷ್ಯದ ಗುಟ್ಟೇನು? ಅವ್ರು ಹೇಳಿದ್ರೆ, ಇಲ್ಲಲ್ಲಪ್ಪ, ದೀರ್ಘಾಯುಷ್ಯದ ಗುಟ್ಟು ಅಂದರೆ ಒಂದು ಹಿತಮಿತವಾದಂಥ ಒಂದು ವ್ಯಾಯಾಮ, ಒಳ್ಳೆ ಊಟ, ಆಮೇಲೆ ತುಂಬ ಟೆನ್ಷನ್ ಎಲ್ಲ ಮಾಡ್ಕೊಳ್ಳಲ್ಲ ಜೀವನದಲ್ಲಿ, ಸಂತೋಷವಾಗಿರ್ತೀನಿ, ಆದ್ರಿಂದ ಇಷ್ಟು ವರ್ಷ ಬದುಕಿದ್ದೀನಿ ಅಷ್ಟೇ ಅಂತಂದರು. ಆ್ಯಂಕರ್ಗೆ ಭಾಳ ಎಕ್ಸೈಟ್ಮೆಂಟ್, ಖುಷಿ ಆಯಿತು. ಖುಷಿಯಾಗಿ ಹೇಳಿದ್ರು, ತುಂಬ ಸಂತೋಷ ಆಯಿತು ಸರ್ ನಿಮ್ಮನ್ನು ನೋಡಿದ್ದು, ತುಂಬ ಸಂತೋಷ ಆಯಿತು ನಿಮ್ಮ ಜೊತೆ ಇಂಟರ್ವ್ಯೂ ಮಾಡಿದ್ದು. ನಾನು ದೇವರಲ್ಲಿ ಏನು ಪ್ರಾರ್ಥನೆ ಮಾಡ್ತೀನಿ ಅಂತಂದರೆ, ಮುಂದಿನ ವರ್ಷನೂ ನಿಮ್ಮನ್ನು ಇಂಟರ್ವ್ಯೂ ಮಾಡೋ ಹಂಗೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಅಂತ ಅಂದ. ಅಂದ್ರೆ ಅರ್ಥ ಆಯ್ತಲ್ಲ, ಆಗ್ಲೇ ನಿಮ್ಗೆ ಇಷ್ಟೊಂದು ವಯಸ್ಸಾಗಿದೆ, ಮುಂದಿನ ವರ್ಷ ಇರ್ತೀರಾ ಇಲ್ವಾ ಅಂತ ಇವನ ಉದ್ದೇಶ. ತಕ್ಷಣ ಅವ್ರು ನಗಕ್ಕೆ ಶುರು ಮಾಡಿದ್ರೆ, ಹೇಳಿದ್ರು, ಅಯ್ಯಯ್ಯೋ ನೀನು ಇನ್ನೂ ತುಂಬ ಚಿಕ್ಕವನಪ್ಪ, ನಿಂಗೇನಾಗತ್ತೆ, ಮುಂದಿನ ವರ್ಷ ಬಂದು ಇಂಟರ್ವ್ಯೂ ಮಾಡು ಪರವಾಗಿಲ್ಲ ಅಂತ ಅಂದರು. ಅಂದರೆ ಅರ್ಥ ಆಯ್ತಲ್ಲ, ಅಂದರೆ ನಾನು ಚೆನ್ನಾಗೇ ಇರ್ತೀನಿ ಮುಂದಿನ ವರ್ಷಕ್ಕೆ, ನೀನು ಡೌಟ್ ಪಡಬೇಡ ಅಂತ. ಅಂದರೆ ಎಷ್ಟು ಒಳ್ಳೆಯ ಜೀವನೋತ್ಸಾಹ ಅಂತ ಅಲ್ವಾ? ಈ ರೀತಿಯ ಜೀವನೋತ್ಸಾಹ ಮತ್ತು ನಮ್ಮ ಮೇಲಿನ ನಮಗೆ ನಂಬಿಕೆ, ಆಮೇಲೆ ಯಾವಾಗಲೂ ಆನಂದವಾಗಿರೋಣ ಅನ್ನೋದು, ಆಮೇಲೆ ಬೇರೆಯವ್ರನ್ನೂ ಮೋಟಿವೇಟ್ ಮಾಡೋದು, ಈ ಗುಣಗಳಿದ್ರೆ ಅದೇ ನಮ್ಮ ದೀರ್ಘಾಯುಷ್ಯದ ಗುಟ್ಟಾಗತ್ತೆ ಅನ್ಸುತ್ತೆ ಅಲ್ವಾ? ಇವಾಗ ಸಣ್ಣ ಸಣ್ಣ ವಿಷಯಗಳಿಗೂ ಟೆನ್ಷನ್ ಮಾಡ್ಕೋತೀವಿ, ಸಣ್ಣ ಸಣ್ಣ ವಿಷಯಗಳಿಗೂ ಬೇಸರ ಮಾಡ್ಕೋತೀವಿ. ಆಹಾರ ವಿಷಯ ಇರ್ಬೋದು, ಗಾಳಿ ವಿಷಯ ಇರ್ಬೋದು, ಅದನ್ನ ನಾವೇನು ಅವಾಯ್ಡ್ ಮಾಡೋಕೆ ಆಗ್ತಾ ಇಲ್ಲ. ಆದರೆ ಅಟ್ಲೀಸ್ಟ್ ನಮ್ಮ ಟೆನ್ಷನನ್ನು ಕಡಿಮೆ ಮಾಡ್ಕೊಳ್ಳೋಣ, ನಮ್ಮ ಮೇಲೆ ನಮಗೆ ನಂಬಿಕೆ ಇಟ್ಕೊಳ್ಳೋಣ. ಆಗ ನಾವು ದೀರ್ಘಾಯುಷ್ಯನೂ ಸಿಗುತ್ತೆ, ಸಂತೋಷವಾಗಿಯೂ ಇರ್ತೀವಿ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening.